ದಪ್ಪನ್ನೂರು ದಲಿತ ಸಂಘರ್ಷ ಸಮಿತಿ ಸಮತಾವಾದ ತಾಲೂಕು ಅಧ್ಯಕ್ಷರು. ಏನು ಮಾನ್ವಿ ತಾಲೂಕಿನಾದ್ಯಂತ ಗ್ರಾಮಗಳಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದ್ದು, ಇದನ್ನೆಲ್ಲ ಪರಿಶೀಲನೆ ಮಾಡಬೇಕಾದ ಮಾಡಬೇಕಾದಂಥ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜರವರು ಯಾವುದೇ ಒಂದು ಗ್ರಾಮಕ್ಕೆ ಭೇಟಿ ನೀಡದೆ ಮಸ್ಕಿಯಿಂದ ದಿನಾಲು ಮಾನ್ವಿಗೆ ತಮ್ಮ ಕಾ ಸರ್ಕಾರಿ ಗಾಡಿಯಲ್ಲಿ ಗಾಡಿಯಲ್ಲಿ ಓಡಾಡ್ತಿದ್ದು, ಇವರು ಒಂದು ದಿನವೂ ಆಸ್ ಇದರಲ್ಲಿ ಇರೋದಿಲ್ಲ, ತಮ್ಮ ಆಫೀಸಿನಲ್ಲಿ ಇರೋದಿಲ್ಲ. ಇವ ಇದನ್ನು ಕೇಳಿದರೆ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಇವ್ರ ಕಾರಿನ ಎಲ್ಲೆಲ್ಲಿ ಹೋಗಿದೆ ಅದರ ದಿನಚರಿ ಕೇಳಿದರೆ ಅವ್ರು ಕೊಡ್ತಾ ಇಲ್ಲ. ಇದ್ರ ಕುರಿತು ನಾವು ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಮಾನ್ವಿ ಇವರಿಗೂ ಸಹ ದೂರು ಸಲ್ಲಿಸಿದ್ದೇವೆ. ಆದರೂ ಅವರು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ತಿಲ್ಲ. ಇವರೊಬ್ಬ ತಾಲೂಕಾ ಅಧಿಕಾರಿಯಾಗಿದ್ದು ತಾಲೂಕಿನಲ್ಲಿ ಏನೇನು ನಡೀತಾ ಇದೆ, ಗ್ರಾಮಗಳಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ, ಎಸ್ ಸಿ ಎಸ್ ಟಿ ಅವರಿಗೆ ಯಾವ ರೀತಿ ಸಮಸ್ಯೆಗಳಿದೆ ಅಂತಕ್ಕಂಥ ಒಂದು ಅರಿವಿಲ್ದಂಗೆ ಇವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಕುರಿತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜೆಡ್ ಪಿ ಜಿಲ್ಲಾ ಪಂಚಾಯತ್ ಅವರಿಗೂ ನಾವು ಕೊಟ್ಟಿದ್ವಿ ಲೆಟ್ರು. ಎಲ್ಲ ಸಾರ್ವಜನಿಕರ ಪರವಾಗಿ ಜಾಗೀರ್ಪನ್ನೂರಲ್ಲಿ ಈ ರೀತಿ ಇದೆ ಅಂತೇಳಿ ಕೊಟ್ಟಿದ್ವಿ. ಆದರೂ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಅದರ ವಿರುದ್ಧವಾಗಿ ನಾವು ಮತ್ತೆ ಜನವರಿ ತಿಂಗಳಲ್ಲೂ ವಿರುದ್ಧ ಒಂದು ಹೋರಾಟವನ್ನು ಸಹ ಹಮ್ಮಿಕೊಂಡಿದ್ವಿ. ಅದಕ್ಕೂ ಯಾವುದೇ ರೀತಿಯ ಬೆಲೆ ಕೊಟ್ಟಿಲ್ಲ. ಯಾರು ರಾಜುಪುರಂಗ ಅಂತಕ್ಕಂಥ ತಹಸೀಲ್ದಾರ್ ಇದ್ದರು, ಅವರು ಅದಕ್ಕೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಇದು ಇದು ಮಾತ್ರವಲ್ಲದೆ ನಟರಾಜರವರು ಇಲ್ಲಿ ಏನು ವಸತಿ ನಿಲಯಗಳೇನಿದೆಯಲ್ಲ, ಎಲ್ಲ ಕಡೆ ಅಸ್ ಇದು ವಸತಿ ನಿಲಯಗಳಲ್ಲಿ ಕಳಪೆ ಮಟ್ಟದ ಆಹಾರವನ್ನು ನೀಡ್ತಾ ಇರೋದು ನೀಡ್ತಿದ್ದಾರೆ. ಬರೀ ಬಿಲ್ಲುಗಳು ಮಾತ್ರ ಮಾಡಿಕೊಂಡು ಅವರು ಎಲ್ಲ ಮಕ್ಕಳಿಗೆ ಮೋಸ ಮಾಡ್ತಿದ್ದಾರೆ. ಹಾಗಾಗಿ ಇದ್ರ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳು ಸರಿಯಾದ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ತದನಂತರದಲ್ಲಿ ಅವರೇನು ಮಸ್ಕಿಯಿಂದ ಏನು ಓಡಾಡ್ತಿದ್ದಾರಲ್ಲ ಕೇಂದ್ರ ಸ್ಥಾನದಲ್ಲಿರದೆ, ಅದು ಅವರನ್ನು ಕೇಂದ್ರ ಸ್ಥಾನದಲ್ಲಿ ಇರುವಂತೆ ಮಾಡಿ, ಅದೇ ರೀತಿಯಾಗಿ ಹಾಸ್ಟೆಲ್ ವಾರ್ಡನ್ಗಳೇನಿದ್ದಾರೆ ಅವರು ವಸತಿ ನಿಲಯಗಳಲ್ಲೇ ಇರಬೇಕಂತೇಳಿ ಇದೆ ಕಾನೂನು. ಆದರೆ ಇವರು ಮಾತ್ರ ಎಲ್ಲೆಲ್ಲೋ ಇಂದ ಬರ್ತಾರೆ. ಹಾಗಾಗಿ ಇದೆಲ್ಲ ಸೂಕ್ತ ಕಾನೂನು ಕ್ರಮ ಮಾಡಿ, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಮಾಡಿ ಅವರಿಗೆ ಸರಿಯಾದ ರೀತಿಯ ಒಂದು ಇದನ್ನು ಮಾಡ್ಬೇಕಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತೇವೆ.
ಅಲ್ಲ ಸರ್, ಏನಂತಂದ್ರೆ ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಸರ್ಕಾರದ ಕಾರನ್ನು ಸ್ವಂತಿಕೆಯಾಗಿ ಸ್ವಂತ ಊರಿಗೆ ತಗೊಂಡು ಹೋಗ್ರಂತ ಸರ್ಕಾರದ ಡೈರೆಕ್ಷನ್ಸ್ ಇದೆ. ಇವರು ನಟರಾಜ್ ಅವರು ತಗೊಂಡು ಹೋಗ್ತಾರೆ, ಇದು ಎಂತ ನ್ಯಾಯ ಸರ್ ಇದೆಲ್ಲ?
ಇವರಲ್ಲಿರ್ತಕ್ಕಂಥ ದರ್ಪರಿ ಅದು ಅಹಂಕಾರ.
ಯಾರಿಗೆ?
ಏನಂದರೆ ಯಾರು ನಟರಾಜ್ ಅವರಲ್ಲಿರ್ತಕ್ಕಂಥ ಅಹಂಕಾರ. ಯಾಕಂದರೆ ಯಾರು ಏನು ಮಾಡ್ತಾರೆ ಅಂತ ಅವ್ರಿಗೆ ಯಾರು ಬೆನ್ನೆಲುಬಾಗಿದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಇವರಲ್ಲಿ ತಮ್ಮ ಜವಾಬ್ದಾರಿ ಏನಿದೆ, ಕರ್ತವ್ಯ, ತಮ್ಮ ಜಾಬ್ ಚಾರ್ಟ್ ಏನಿದೆ ಅದ್ರ ಬಗ್ಗೆ ಅರಿವೇ ಇಲ್ಲ ಅಂತ ಅನಿಸ್ತದೆ. ಯಾಕಂದರೆ ಈ ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಆಮೇಲೆ ಎಲ್ಲ ವಸತಿ ನಿಲಯಗಳಿಗೆ ಮತ್ತು ಎಲ್ಲ ಹಳ್ಳಿಗಳಲ್ಲಿ ಯಾವ ರೀತಿಯ ಸಮಸ್ಯೆ ಇದೆ ಅಂತೇಳಿ ಇವ್ರು ನೋಡಬೇಕು. ಅಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇದೆ, ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ. ಇದೆಲ್ಲ ಬರವಣಿಗೆ ರೀತಿಯಲ್ಲಿ ಕೊಟ್ಟರೆ ಸಹ ಏನಾದರೂ ಆಗಿದೆಯಾ ಅಂತ ಕೇಳುವಂಥ ಮನಸ್ಥಿತಿಯಲ್ಲಿದ್ದಾರೆ ಹೊರತಾಗಿ ಇವರು ಇವರು ಒಂದು ಹಳ್ಳಿಗೂ ಭೇಟಿ ಮಾಡಿಲ್ಲ, ಒಂದು ಇದಕ್ಕೂ ಭೇಟಿ ಮಾಡಿಲ್ಲ. ಒಂದು ಇದು ಬರೀ ಅಸ್ಪೃಶ್ಯತೆ ಆಚರಣೆ ಅಂತೇಳಿ ಒಂದು ಕಾರ್ಯಕ್ರಮ ಇದೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಅದಕ್ಕೆ ಬರೀ ದುಡ್ಡನ್ನು ಮಾತ್ರ ವ್ಯಯ ಮಾಡಿದ್ದಾರೆ ಹೊರತಾಗಿ ಅಲ್ಲಿ ಯಾವುದೇ ರೀತಿಯ ಅಸ್ಪೃಶ್ಯತೆ ನಿವಾರಣೆ ಆಗಿಲ್ಲ ಇದುವರೆಗೆ. ಆಯಿತು, ಜಾಗೀರ್ ಪನ್ನೂರು ಮಾಡಿರೋದು ಎಲ್ಲ ಕಡೆ ಮಾಡಿದ್ದಾರೆ, ಆದ್ರೂ ಇಲ್ಲಿವರೆಗೂ ಯಾವುದೇ ರೀತಿಯ ಅಸ್ಪೃಶ್ಯತೆ ನಿವಾರಣೆ ಆಗಿಲ್ಲ. ಹಾಗಾಗಿ ಇಂಥ ಇದೆ ಅಧಿಕಾರಿಗಳು ಇರೋದ್ರಿಂದ ಏನು ಲಾಭ ಇಲ್ಲ. ಹಾಗಾಗಿ ಇವ್ರನ್ನ ಬೇರೆ ಕಡೆಯವ್ರು ವರ್ಗಾವಣೆ ಮಾಡೋಕಿಲ್ಲ ಅಂದ್ರೆ ಇವ್ರನ್ನ ಸ ಕೆಲಸದಿಂದ ಅಮಾನತು ಮಾಡ್ಬೇಕಿಲ್ಲ, ವಜಾಗೊಳಿಸಿದ್ರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ಇಂಥ ಅಧಿಕಾರಿಗಳಿಂದ ಇನ್ನೂ ಅಸ್ಪೃಶ್ಯತೆ ಜೀವಂತವಾಗಿ ಬೆಳೆಯಲು ಮತ್ತು ಇನ್ನೂ ಜಾಸ್ತಿ ಆಗಲು ಕಾರಣರಾಗಿದ್ದಾರೆ ಹೊರತಾಗಿ ಇವರಿಂದ ಏನೂ ಲಾಭ ಇಲ್ದಂಗಾಗಿದೆ. ಹಾಗಾಗಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ. ಆನಂದಪ್ಪನವರು, ತಾಲೂಕು ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಮಾನ್ವಿ. ಈ ಪತ್ರಿಕಾಗೋಷ್ಠಿ ಮೂಲಕ ನಾವೇನು ಮಾನ್ಯ ಜಿಲ್ಲಾಧಿಕಾರಿ ರಾಯಚೂರೆಲ್ಲ ಒತ್ತಾಯಿಸುವುದೇನೆಂದರೆ, ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜ್ ಅನ್ನುವರು ತಮ್ಮ ಕೇಂದ್ರ ಸ್ಥಾನದವಾಗಿರ್ತಕ್ಕಂಥ ಮಾನ್ವಿಯಲ್ಲಿ ಇರದೆ ಸರ್ಕಾರಿ ಕಾರನ್ನು ದಿನಾಲು ಮಸ್ಕಿಯಿಂದ ಮಾನ್ವಿಗೆ, ಮಾನ್ವಿಯಿಂದ ಮಸ್ಕಿಗೆ ತೆಗೆದುಕೊಂಡು ಹೋಗ್ತಾ ಇದ್ದು, ಏನು ಅದು ಅನುದಾನ ಏನಿದೆಯಲ್ಲ ಬಾಡಿಗೆ ಕಾರಿಂದ ಅದನ್ನೆಲ್ಲ ದುರ್ಬಳಕೆ ಮಾಡ್ತಾ ಇದ್ದಾರೆ. ಈ ಕುರಿತು ನಾವು ಮಾಹಿತಿ ಹಕ್ಕಿನಡಿಯಲ್ಲಿ ಕೇಳಿದರೆ ಮಾಹಿತಿನೂ ನೀಡ್ತಾ ಇಲ್ಲ. ತದನಂತರದಲ್ಲಿ ಅವರೇನು ಈ ಮಾನ್ವಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಆಗ್ತಾ ಇದೆ, ಇದುವರೆಗಾಯಿತು ಅದು ಅಸ್ಪೃಶ್ಯತೆ ನಡೀತಾ ಇದೆ ಅಂತೇಳಿ ನಾವು ಒಂದು ದೂರನ್ನು ಸಹ ಅವರಿಗೆ ಸಲ್ಲಿಸಿದ್ವಿ. ಆದರೂ ಇದು ಇದುವರೆಗೆ ಆಯಿತು ಒಂದು ಗ್ರಾಮಕ್ಕೂ ಅವರು ಭೇಟಿ ಮಾಡಿಲ್ಲ. ಅದನ್ನು ಕೇಳಕ್ಕೆ ಹೋದ್ರೆ ಏನಾದರೂ ಗಲಾಟೆ ಆಗಿದೆನಾ ಅಥವಾ ಅದು ಯಾವ್ದು ಮರಣ ಆಗಿದೆನಾ, ಏನಾದರೂ ಆಗಿದೆನಾ, ಗಲಾಟೆ ಆಗಿದ್ರೆ ಮಾತ್ರ ಬಂದು ನೋಡ್ತಾರಂತೆ. ಆ ರೀತಿಯ ಉತ್ತರಕ್ಕೆ ಆ ರೀತಿಯ ಉತ್ತರಗಳನ್ನು ಅವ್ರು ನೀಡ್ತಾ ಇದ್ದಾರೆ. ಇವರು ಎಲ್ಲ ವಸತಿ ನಿಲಯಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ತುಂಬ ಇದೆ. ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೂ ಅಧಿಕ ಮಕ್ಕಳ ಸಂಖ್ಯೆಯನ್ನು ಹಾಕಿ ಏನು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಕುಡಿಯುವ ನೀರಿಗಿರ್ಬೋದು, ಶೌಚಾಲಯಕ್ಕಿರ್ಬೋದು ಅಥವಾ ಬಿಸಿ ನೀರಿಗಿರ್ಬೋದು, ಈ ರೀತಿಯ ಮೂಲಭೂತ ಸೌಕರ್ಯವನ್ನು ಒದಗಿಸಿದ್ದೀವಿ ಅಂತೇಳಿ ಇದನ್ನು ಅನುದಾನ ದುರ್ಬಳಕೆ ಮಾಡ್ತಿದ್ದಾರೆ. ಇವನ್ನ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಅದೇ ರೀತಿಯಲ್ಲಿ ಸರ್ಕಾರದ ಕಡೆಯಿಂದ ಬರ್ತಕ್ಕಂಥ ಅನುದಾನವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಮಾತ್ರವಲ್ಲದೆ ಇವರು ಕೇಂದ್ರ ಸ್ಥಾನದಲ್ಲಿ ಇರಬೇಕಂತೇಳಿ ನಾವು ಕೇಳಿದ್ರೆ ಅದೆಲ್ಲ ಕೇಳೋಕ್ಕೆ ನೀವ್ಯಾರು ಅಂತಕ್ಕಂಥ ಒಂದು ದರ್ಪದ ಉತ್ತರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು. ತದನಂತರದಲ್ಲಿ ಇವರನ್ನು ಸೇವೆಯಿಂದ ವಜಾ ಮಾಡೋದು ನಾನು ಭಾಳ ಉತ್ತಮ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಂಥವ್ರು ಇರೋದ್ರಿಂದ ಇಂಥ ಅಧಿಕಾರಿಗಳಿಗೆ ಸರ್ಕಾರದ ಸ ಅನುದಾನವನ್ನು, ನಮ್ಮ ಏನು ತೆರಿಗೆಯಿಂದ ಬರ್ತಕ್ಕಂಥ ಅನುದಾನವನ್ನು ಅವ್ರಿಗೆ ಸಂಬಳವಾಗಿ ಕೊಡ್ತಾ ಇದ್ದು, ಇದರಿಂದ ಯಾವುದಾದ್ರೂ ಒಂದು ಲಾಭ ಇರಬೇಕಲ್ಲ ಮಕ್ಕಳಿಗಾದ್ರೂ ಆಗಲಿ, ಇಡೀ ಗ್ರಾಮದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ನಿವಾರಣೆ ಮಾಡಲಾಗಲಿ ಯಾವುದೇ ರೀತಿಯ ಲಾಭ ಇಲ್ಲ. ಸುಮ್ಮನೆ ಎಲ್ಲ ಯಾವುದೋ ಒಂದು ಸಂಸ್ಥೆಗೆ ಇದು ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮ ಮಾಡ್ರಂತೇಳಿ ಅನುದಾನನ ವೆಚ್ಚ ಮಾಡ್ತಾ ಇದ್ದಾರೆ. ಆದರೆ ಯಾವ ಹಳ್ಳಿಯಲ್ಲಿ ಆದ್ರೂ ಇದುವರೆಗಾಯಿತು ಒಂದು ಹಳ್ಳಿಯಲ್ಲಿಯೂ ಅಸ್ಪೃಶ್ಯತೆ ನಿವಾರಣೆ ಆಗಿಲ್ಲ, ಅದು ಜೀವಂತವಾಗಿದೆ. ಹಾಗಾಗಿ ಇಂಥ ಅಧಿಕಾರಿಗಳ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳು, ಆಮೇಲೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವ್ರು ಇವರನ್ನು ಇವರನ್ನು ಇವರ ವಿರುದ್ಧ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತೇವೆ.